ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮಗೆ ನವರಾತ್ರಿ ವ್ರತದ ಒಂದು ಅದ್ಭುತ ಕಥೆಯನ್ನು ಹೇಳಲಿದ್ದೇವೆ. ಯಾವ ಮನುಷ್ಯನು ಈ ಕಥೆಯನ್ನು ಗಮನವಿಟ್ಟು ಕೇಳುತ್ತಾನೋ ಅವನ ಎಲ್ಲ ದುಃಖಗಳು ನಾಶವಾಗುತ್ತವೆ ಮತ್ತು ಅವನು ಸುಖ ಮತ್ತು ಸಮೃದ್ಧಿಯನ್ನು ಪಡೆಯುತ್ತಾನೆ. ನವರಾತ್ರಿಯ ಪವಿತ್ರ ದಿನಗಳಲ್ಲಿ ಯಾರು ನವರಾತ್ರಿ ವ್ರತವನ್ನು ಆಚರಿಸುತ್ತಾರೋ ಅವರು ಖಂಡಿತವಾಗಿಯೂ ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಈ ಕಥೆಯನ್ನು ಮನಸ್ಸಿನಿಂದ ಕೇವಲ ಒಮ್ಮೆ ಗಮನವಿಟ್ಟು ಕೇಳುತ್ತಾರೋ ಅವರ ಸಾವಿರಾರು ಪಾಪಗಳು ನಾಶವಾಗುತ್ತವೆ ಮತ್ತು ದುರ್ಗಾಮಾತೆಯ ಕೃಪೆಯಿಂದ ಅವರು ಧನಧಾನ್ಯ ಮತ್ತು ಸಂತಾನ ಸುಖವನ್ನು ಪಡೆಯುತ್ತಾರೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ಇಂದಿನ ಈ ಕಥೆಯನ್ನು ಪ್ರಾರಂಭಿಸೋಣ. ಒಂದು ದಿನ ಭಗವಾನ್ ಶಿವನು ಕೈಲಾಸ ಪರ್ವತದಲ್ಲಿ ಧ್ಯಾನ ಮಾಡುತ್ತಾ ಕುಳಿತಿದ್ದನು. ಅದೇ ಸಮಯದಲ್ಲಿ ಕೈಲಾಸ ಪರ್ವತದಲ್ಲಿ ಒಂದು ದಿವ್ಯ ಬೆಳಕು ಕಾಣಿಸಿಕೊಂಡಿತು. ಕೈಯಲ್ಲಿ ವೀಣೆಯನ್ನು ಹಿಡಿದು ನಾರಾಯಣ ನಾರಾಯಣ ಎಂದು ಜಪಿಸುತ್ತಾ ದೇವರ್ಷಿ ನಾರದರು ಅಲ್ಲಿಗೆ ಬರುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ನಾರದ ಮುನಿಗಳೇ, ನಿಮಗೆ ಕೈಲಾಸಕ್ಕೆ ಸ್ವಾಗತ. ಇಂದು ಯಾವ ಉದ್ದೇಶದಿಂದ ಕೈಲಾಸಕ್ಕೆ ಬಂದಿದ್ದೀರಾ? ಖಂಡಿತವಾಗಿಯೂ ನೀವು ಯಾವುದೋ ಮಹತ್ವದ ಸುದ್ದಿಯನ್ನು ತಂದಿರಬೇಕು ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ನಾರದನು ಭಗವಾನ್ ಶಿವನಿಗೆ ಹೇಳುತ್ತಾರೆ, ಪ್ರಭು, ನಾನು ಯಾವುದೇ ಸುದ್ದಿಯನ್ನು ತಂದಿಲ್ಲ. ಆದರೆ ನಾನು ಒಂದು ಅಮೂಲ್ಯ ರಹಸ್ಯವನ್ನು ತಿಳಿಯಲು ನಿಮ್ಮ ಹತ್ತಿರ ಬಂದಿದ್ದೇನೆ ಎಂದು ಹೇಳಿ ನಂತರ ನಾರದರು ಹೇಳುತ್ತಾರೆ, ಪ್ರಭು, ನಾನು ನಿಮ್ಮ ಹತ್ತಿರ ಬರಲು ನವರಾತ್ರಿ ವ್ರತದ ಮಹತ್ವವನ್ನು ಕೇಳಲು ಈ ದಿನಗಳಲ್ಲಿ ದುರ್ಗಾದೇವಿಯ ಆರಾಧನೆಯು ವಿಶೇಷ ಫಲಪ್ರದವಾಗುವುದು ಏಕೆ ಮತ್ತು ಈ ವ್ರತವನ್ನು ಆಚರಿಸುವುದರಿಂದ ಯಾವ ಫಲವನ್ನು ಪಡೆಯಲಾಗುತ್ತದೆ? ದಯವಿಟ್ಟು ಈ ಪ್ರಶ್ನೆಗಳಿಗೆ ಉತ್ತರಿಸಿ. ನನ್ನ ಮನಸ್ಸಿನಲ್ಲಿ ಉಂಟಾಗಿರುವ ಸಂಶಯವನ್ನು ದೂರ ಮಾಡಿ ಎಂದು ಕೇಳುತ್ತಾರೆ. ನಾರದನ ಮಾತನ್ನು ಕೇಳಿ ಭಗವಾನ್ ಶಿವನು ಹೇಳುತ್ತಾರೆ, ಇಂದು ನೀವು ಉತ್ತಮ ಪ್ರಶ್ನೆಯನ್ನು ಕೇಳಿದ್ದೀರಿ. ನಿಮ್ಮ ಮೂಲಕ ಇಡೀ ಜಗತ್ತಿಗೆ ನವರಾತ್ರಿಯ ವ್ರತದ ಮಹತ್ವವನ್ನು ತಿಳಿಯುತ್ತದೆ. ಆದ್ದರಿಂದ ನೀವು ಗಮನವಿಟ್ಟು ಕೇಳಿ. ಇಂದು ನಾನು ನಿಮಗೆ ಈ ವ್ರತದ ಮಹತ್ವವನ್ನು ಹೇಳಲಿದ್ದೇನೆ ಮತ್ತು ಈ ವ್ರತವನ್ನು ಆಚರಿಸುವ ವಿಧಾನ ಮತ್ತು ನಿಯಮಗಳನ್ನು ಸಹ ಹೇಳುತ್ತೇನೆ. ಆದರೆ ಅದಕ್ಕೂ ಮೊದಲು ನಾನು ನಿಮಗೆ ನವರಾತ್ರಿ ವ್ರತದ ಮಹಾನ್ ಕಥೆಯನ್ನು ಹೇಳುತ್ತೇನೆ. ಯಾರು ಈ ಕಥೆಯನ್ನು ಕೇಳುತ್ತಾರೋ ಅವರ ಎಲ್ಲ ಪಾಪಗಳು ನಾಶವಾಗುತ್ತವೆ ಮತ್ತು ಅವರ ಮೇಲೆ ಸದಾ ಆದಿಶಕ್ತಿ ದುರ್ಗಾದೇವಿಯ ಕೃಪಾದೃಷ್ಟಿ ಬೀಳುತ್ತದೆ.
ಎಂದು ಭಗವಾನ್ ಶಿವನು ಹೇಳುತ್ತಾರೆ. ಅದಕ್ಕೆ ನಾರದನು ಹೇಳುತ್ತಾರೆ, ಪ್ರಭು, ದಯವಿಟ್ಟು ಕಥೆಯನ್ನು ಹೇಳಿ. ನಾನು ಅದನ್ನು ಗಮನವಿಟ್ಟು ಪೂರ್ತಿಯಾಗಿ ಕೇಳುತ್ತೇನೆ ಮತ್ತು ಎಲ್ಲ ಲೋಕಗಳಲ್ಲಿಯೂ ಅದರ ಪ್ರಚಾರ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆಗ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ನಾರದ, ಮಗಧ ದೇಶದಲ್ಲಿ ಒಬ್ಬ ಬಡ ರೈತನು ವಾಸಿಸುತ್ತಿದ್ದನು. ಅವನ ಹೆಸರು ಸುರೇಶ. ಆ ರೈತನಿಗೆ ಅನೇಕ ಮಕ್ಕಳಿದ್ದರು. ಆ ಕುಟುಂಬವು ಹಣದ ಕೊರತೆಯಿಂದ ಯಾವಾಗಲೂ ದುಃಖ ಪಡುತ್ತಿದ್ದರು. ದಿನಪೂರ್ತಿ ಆ ರೈತ ಇತರರ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದನು. ಬದಲಿಗೆ ಅವನಿಗೆ ಸಿಕ್ಕ ಹಣದಿಂದ ಅವನು ತನ್ನ ಮಕ್ಕಳಿಗಾಗಿ ರಾತ್ರಿ ಊಟಕ್ಕೆ ಏನಾದರೂ ತರುತ್ತಿದ್ದನು. ಆ ರೈತ ಸ್ವಲ್ಪ ಸ್ವಲ್ಪ ಆಹಾರವನ್ನು ತನ್ನ ಮಕ್ಕಳಿಗೆ ತಿನ್ನಿಸುತ್ತಿದ್ದನು ಮತ್ತು ಉಳಿದಿದ್ದನ್ನು ತಾನು ತಿನ್ನುತ್ತಿದ್ದನು. ಇಡೀ ಕುಟುಂಬವು ದಿನವಿಡೀ ಹಸಿದಿರುತ್ತಿತ್ತು ಮತ್ತು ರಾತ್ರಿ ಮಾತ್ರ ಸ್ವಲ್ಪ ಊಟವನ್ನು ತಿನ್ನುತ್ತಿದ್ದರು. ಈ ರೀತಿಯಾಗಿ ಆ ರೈತ ತಾನು ಹಸಿದಿದ್ದು ಇತರರ ಕೆಲಸ ಮಾಡಿ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದನು. ಆತನು ಪ್ರತಿದಿನ ದೇವರುಗಳು, ಪಿತೃಗಳಿಗೆ ಪೂಜೆ ಸಲ್ಲಿಸುತ್ತಿದ್ದನು. ತನ್ನ ಮನೆಗೆ ಬಂದ ಅತಿಥಿಗಳನ್ನು ಗೌರವಿಸುತ್ತಿದ್ದನು ಮತ್ತು ಅವರಿಗೆ ಊಟ ಬಡಿಸಿದ ನಂತರ ಉಳಿದಿದ್ದನ್ನು ತಾನು ತಿನ್ನುತ್ತಿದ್ದನು. ಕೆಲವು ಸಮಯದ ನಂತರ ಒಂದು ದಿನ ಒಬ್ಬ ತಪಸ್ವಿ ಬ್ರಾಹ್ಮಣನು ಸುರೇಶನ ಮನೆಗೆ ಬರುತ್ತಾರೆ. ಸುರೇಶನು ತನ್ನಿಂದ ಸಾಧ್ಯವಾದದ್ದನ್ನೆಲ್ಲ ಆ ಬ್ರಾಹ್ಮಣ ಮಹಾತ್ಮನಿಗೆ ದಾನ ಮಾಡಿದನು ಮತ್ತು ಅವರನ್ನು ಸ್ವಾಗತಿಸಿದನು. ನಂತರ ಸುರೇಶನು ಕೈಗಳನ್ನು ಮುಗಿದು ಅತ್ಯಂತ ದುಃಖಿತ ಮನಸ್ಸಿನಿಂದ ತನ್ನ ಮನಸ್ಸಿನ ದುಃಖವನ್ನು ಹೇಳುತ್ತಾನೆ. ಸಾಧು ಮಹಾತ್ಮರೇ, ನೀವು ನಮ್ಮ ಅತಿಥಿ ಧರ್ಮದಿಂದ ಸಂತೋಷವಾಗಿದ್ದರೆ ನಾವು ನಿಮ್ಮನ್ನು ಏನಾದರೂ ಕೇಳಬಹುದೇ ಎಂದು ಕೇಳುತ್ತಾನೆ. ಸುರೇಶನ ಈ ಮಾತನ್ನು ಕೇಳಿ ಆ ಬ್ರಾಹ್ಮಣ ಹೇಳುತ್ತಾರೆ, ನೀವು ಒಬ್ಬ ಮಹಾನ್ ದಾನಿ ಮತ್ತು ಪುಣ್ಯಾತ್ಮ. ನೀವು ಅತಿಥಿಗಳನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೀರಿ. ಆದ್ದರಿಂದ ನಾನು ನಿಮ್ಮ ಹತ್ತಿರ ಬಂದಿದ್ದೇನೆ. ದಯವಿಟ್ಟು ಸಂಕೋಚ ಪಡದೆ ನಿಮ್ಮ ಯಾವುದೇ ಪ್ರಶ್ನೆ ಇದ್ದರೂ ಕೇಳಿ ಎಂದು ಹೇಳುತ್ತಾರೆ. ಆಗ ಆ ರೈತನು ಹೇಳುತ್ತಾನೆ, ನನ್ನ ಬಡತನವು ಖಂಡಿತವಾಗಿಯೂ ಹೇಗೆ ನಾಶವಾಗುತ್ತದೆ? ಈ ಬಡತನದಿಂದ ನಾನು ನನ್ನ ಕುಟುಂಬವನ್ನು ಪೋಷಿಸಲು ಸಾಧ್ಯವಾಗುತ್ತಿಲ್ಲ. ನಾವು ತುಂಬ ತೊಂದರೆಯಲ್ಲಿದ್ದೇವೆ. ಸ್ವಾಮಿ, ನನಗೆ ಶ್ರೀಮಂತನಾಗುವ ಆಸೆಯು ಸ್ವಲ್ಪವೂ ಇಲ್ಲ.
ನನ್ನ ಕುಟುಂಬಕ್ಕೆ ಎರಡೂ ಹೊತ್ತಿನ ಊಟ ಸಿಕ್ಕರೆ ಸಾಕು. ನನ್ನ ಕುಟುಂಬವನ್ನು ಪೋಷಿಸಲು ನಾನು ಸಮರ್ಥನಾಗಿದ್ದರೆ ಸಾಕು. ನನ್ನ ಮಕ್ಕಳು ಹಸಿವಿನಿಂದ ಬಳಲುತ್ತಿದ್ದು ಊಟಕ್ಕಾಗಿ ಬಹಳ ಅಳುತ್ತಿದ್ದರು. ಅವರ ಈ ದುಃಖವನ್ನು ನಾನು ನೋಡಲಾರೆ. ವೀಕ್ಷಕರೇ, ಆ ರೈತನು ಅಳುತ್ತಾ ಸನ್ಯಾಸಿ ಮಹಾತ್ಮನಿಗೆ ಹೇಳುತ್ತಾನೆ, ಬ್ರಾಹ್ಮಣ ದೇವ, ಇಂದು ನಾನು ನನ್ನ ಅಳುತ್ತಿರುವ ಮಕ್ಕಳನ್ನು ಮನೆಯಿಂದ ಹೊರಗೆ ಹಾಕಿದ್ದೇನೆ ಮತ್ತು ಅವರು ಎಲ್ಲಿಗೆ ಹೋಗಿದ್ದಾರೆಂದು ನನಗೆ ಗೊತ್ತಿಲ್ಲ. ಆದ್ದರಿಂದ ನನ್ನ ಹೃದಯವು ದುಃಖದ ಅಗ್ನಿಯಲ್ಲಿ ಉರಿಯುತ್ತಿದೆ. ಹಣದ ಕೊರತೆಯಿಂದ ನಾನು ಏನು ಮಾಡಲಿ? ನನ್ನ ಮಗಳು ಮದುವೆಗೆ ಯೋಗ್ಯಳಾಗಿದ್ದಾಳೆ. ನಗರದ ಜನರು ನನಗೆ ಟೀಕೆ ಮಾಡುತ್ತಿದ್ದಾರೆ. ಆದರೆ ನಾನು ಏನು ಮಾಡಲು ಸಾಧ್ಯ? ನನ್ನ ಹತ್ತಿರ ನನ್ನ ಮಗಳ ಮದುವೆ ಮಾಡಲು ಮತ್ತು ಅವಳ ಕನ್ಯಾದಾನವನ್ನು ನನ್ನ ಕೈಯಿಂದ ಮಾಡಲು ಹಣವು ಸ್ವಲ್ಪವೂ ಇಲ್ಲ ಬ್ರಾಹ್ಮಣ ದೇವ. ಆದ್ದರಿಂದ ನಾನು ತುಂಬ ಚಿಂತೆ ಪಡುತ್ತಿದ್ದೇನೆ. ನೀವು ವಿದ್ವಾಂಸರು ಮತ್ತು ತಪಸ್ವಿಗಳು. ದಯವಿಟ್ಟು ನನ್ನ ಈ ಸಮಸ್ಯೆಯನ್ನು ಪರಿಹರಿಸಿ. ನೀವು ಖಂಡಿತವಾಗಿಯೂ ನನಗೆ ಸಹಾಯ ಮಾಡುತ್ತೀರೆಂದು ನನಗೆ ವಿಶ್ವಾಸವಿದೆ. ವೀಕ್ಷಕರೇ, ಈ ರೀತಿಯಾಗಿ ಆ ರೈತನು ಬೇಡಿಕೊಂಡಾಗ ಆ ಬ್ರಾಹ್ಮಣನು ಬಹಳ ಸಂತೋಷದಿಂದ ಆ ರೈತನಿಗೆ ಹೇಳುತ್ತಾರೆ, ನಿನ್ನ ದುಃಖದ ಕಾರಣವನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನೀನು ಚಿಂತೆ ಪಡಬೇಡ. ನಾನು ಖಂಡಿತವಾಗಿಯೂ ಇದಕ್ಕೆ ಪರಿಹಾರವನ್ನು ಹೇಳುತ್ತೇನೆ. ನೀನು ಈಗ ನವರಾತ್ರಿಯ ವ್ರತವನ್ನು ಆಚರಿಸು. ಇದರಲ್ಲಿ ನೀನು ದುರ್ಗಾದೇವಿಯನ್ನು ಪೂಜಿಸು. ಬೆಳಗ್ಗೆ ಮತ್ತು ಸಂಜೆ ಆದಿಶಕ್ತಿ ದುರ್ಗಾದೇವಿಯ ಮಂತ್ರಗಳನ್ನು ಪಾಠಿಸು. ಇದರಿಂದ ನಿನ್ನ ಎಲ್ಲ ಕಾರ್ಯಗಳು ಸಿದ್ಧಿಸುತ್ತವೆ. ನಿನ್ನ ಬಡತನ ನಾಶವಾಗುತ್ತದೆ. ನಿನ್ನ ಮನೆಯಲ್ಲಿ ಸುಖ ಸಮೃದ್ಧಿ ಬರುತ್ತದೆ. ಯಾರು ನವರಾತ್ರಿ ವ್ರತವನ್ನು ಆಚರಿಸುತ್ತಾರೋ ಅವರ ಎಲ್ಲ ಆಸೆಗಳು ಈಡೇರುತ್ತವೆ. ಈ ವ್ರತವು ಯಾವಾಗಲೂ ಜ್ಞಾನ ಮತ್ತು ಮೋಕ್ಷವನ್ನು ನೀಡುತ್ತದೆ, ಸುಖ ಮತ್ತು ಸಂತಾನವನ್ನು ನೀಡುತ್ತದೆ ಮತ್ತು ಶತ್ರುಗಳನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಈ ಕಥೆಯನ್ನು ಹೇಳುತ್ತಾ ಭಗವಾನ್ ಶಿವನು ನಾರದ ಮುನಿಗಳಿಗೆ ಹೇಳುತ್ತಾರೆ, ಓ ಮಹರ್ಷಿ, ಈ ರೀತಿಯಾಗಿ ಆ ಸನ್ಯಾಸಿ ಮಹಾತ್ಮನು ನವರಾತ್ರಿಯ ವ್ರತದ ಮಹತ್ವವನ್ನು ಆ ರೈತನಿಗೆ ಹೇಳಿದನು. ಅದನ್ನು ಕೇಳಿ ಆ ರೈತನು ಬಹಳ ಸಂತೋಷಪಟ್ಟನು ಮತ್ತು ಅವನು ಆ ಬ್ರಾಹ್ಮಣನನ್ನು ತನ್ನ ಗುರು ಎಂದು ಪರಿಗಣಿಸಿದನು ಮತ್ತು ಅವನಿಂದ ದೇವಿಯ ಮಂತ್ರವನ್ನು ದೀಕ್ಷೆಯಾಗಿ ಪಡೆದನು. ನಂತರ ಆ ರೈತನು ಅತ್ಯಂತ ಭಕ್ತಿಯಿಂದ ನವರಾತ್ರಿಯಲ್ಲಿ ಆ ಮಂತ್ರವನ್ನು ಜಪಿಸಿದನು ಮತ್ತು ಅನೇಕ ವಿಧಿ ಮತ್ತು ವಿಧಾನಗಳಿಂದ ದುರ್ಗಾದೇವಿಯನ್ನು ಪೂಜಿಸಿದನು. ಈ ರೀತಿಯಾಗಿ ಆ ರೈತನು ಅನೇಕ ವರ್ಷಗಳ ಕಾಲ ನವರಾತ್ರಿಯ ವ್ರತವನ್ನು ಆಚರಿಸಿದನು. ನಂತರ ಕೊನೆಯ ದಿನ ಅರ್ಧರಾತ್ರಿ ಬಂದಾಗ ಸಾಕ್ಷಾತ್ ದುರ್ಗಾದೇವಿ ಆ ರೈತನಿಗೆ ದರ್ಶನ ನೀಡಿ ಹೇಳುತ್ತಾರೆ, ಮಗು, ನಾನು ನಿನ್ನ ಭಕ್ತಿ ಮತ್ತು ಪೂಜೆಯಿಂದ ತುಂಬ ಸಂತೋಷಗೊಂಡಿದ್ದೇನೆ. ನಿನಗೆ ಯಾವ ವರ ಬೇಕೋ ಅದನ್ನು ನಿರ್ಭಯವಾಗಿ ಕೇಳು. ನಿನಗೆ ಏನು ಬೇಕೋ ಅದನ್ನು ನಾನು ನಿನಗೆ ನೀಡುತ್ತೇನೆ. ಸಾಕ್ಷಾತ್ ದುರ್ಗಾದೇವಿಯನ್ನು ತನ್ನ ಮುಂದೆ ನೋಡಿ ಆ ರೈತನು ಗಾಬರಿಗೊಂಡನು. ಅವನಿಗೆ ತನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ದುರ್ಗಾದೇವಿಯ ಆ ಅದ್ಭುತ ದಿವ್ಯ ರೂಪವನ್ನು ನೋಡಿ ಆ ರೈತನು ತುಂಬ ಸಂತೋಷಪಟ್ಟನು. ನಂತರ ಆ ರೈತನು ದುರ್ಗಾದೇವಿಗೆ ನಮಸ್ಕರಿಸಿ ಹೇಳುತ್ತಾನೆ, ತಾಯಿ, ನಾನು ನಿಮ್ಮ ದರ್ಶನದಿಂದ ಧನ್ಯನಾದೆ. ನಿಮ್ಮ ಈ ಅಲೌಕಿಕ ರೂಪವನ್ನು ನೋಡಿ ನನ್ನ ಎಲ್ಲ ಕಷ್ಟಗಳು ದೂರವಾದವು. ನೀವು ತ್ರಿಲೋಕ ಸುಂದರಿ, ಸರ್ವಶಕ್ತಿ ಮತ್ತು ಸಮಸ್ತ ಜಗತ್ತಿನ ಜನನಿ. ನನ್ನಂತಹ ಸಾಮಾನ್ಯ ಭಕ್ತನಿಗೆ ನೀವು ದರ್ಶನ ನೀಡಿ ಬಹಳ ದೊಡ್ಡ ಉಪಚಾರ ಮಾಡಿದ್ದೀರಿ. ಈಗ ನನ್ನ ಮನಸ್ಸಿನಲ್ಲಿ ಯಾವುದೇ ಆಸೆಯಿಲ್ಲ. ನಿಮ್ಮ ದರ್ಶನದಿಂದಲೇ ನನ್ನ ಎಲ್ಲ ದುಃಖಗಳು ದೂರವಾಗಿವೆ. ಕೇವಲ ನನ್ನ ಮಕ್ಕಳಿಗೆ ಸಾಕಾಗುವಷ್ಟು ಊಟ ಸಿಗುವಂತೆ ಕೃಪೆ ಕೊಡಿ. ಇದರಿಂದ ಅವರು ಪ್ರತಿದಿನ ಹಸಿವಿನಿಂದ ಮಲಗಬಾರದು ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ದುರ್ಗಾದೇವಿಯು ಮಧುರವಾದ ನಗುವಿನೊಂದಿಗೆ ಹೇಳುತ್ತಾರೆ, ಮಗು, ನಾನು ನಿನ್ನ ನಿಜವಾದ ಭಕ್ತಿ ಮತ್ತು ನಿನ್ನ ತಪಸ್ಸಿನಿಂದ ಸಂತೋಷಗೊಂಡಿದ್ದೇನೆ. ನಿನ್ನ ಬಡತನವು ಈಗ ಕೊನೆಗೊಳ್ಳುತ್ತದೆ. ನಿನ್ನ ಮನೆ ಧನಧಾನ್ಯಗಳಿಂದ ತುಂಬುತ್ತದೆ ಮತ್ತು ನಿನ್ನ ಕುಟುಂಬದ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ನಿನ್ನ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಸಿಗುತ್ತದೆ ಮತ್ತು ನಿನ್ನ ಮಗಳ ಮದುವೆ ಶೀಘ್ರದಲ್ಲೇ ಆಗುತ್ತದೆ. ನಾನು ನಿನಗೆ ಈ ವರವನ್ನು ನೀಡುತ್ತಿದ್ದೇನೆ ಎಂದು ಹೇಳುತ್ತಾರೆ. ಇಷ್ಟು ಹೇಳಿದ ನಂತರ ಆ ಸ್ಥಳಗಳಲ್ಲಿ ಒಂದು ದಿವ್ಯ ಬೆಳಕು ಉಂಟಾಯಿತು ಮತ್ತು ದುರ್ಗಾದೇವಿ ಅದೃಶ್ಯಳಾದಳು. ಅದೇ ಕ್ಷಣ ಸುರೇಶ ರೈತನ ಮನೆ ಬೆಳಕಿನಿಂದ ತುಂಬಿತ್ತು ಮತ್ತು ಅವನ ಬಡತನವು ಕೊನೆಗೊಂಡಿತು. ನೋಡು ನೋಡುತ್ತಲೇ ಅವನ ಚಿಕ್ಕ ಮನೆಯ ಜಾಗದಲ್ಲಿ ಒಂದು ದೊಡ್ಡ ಅರಮನೆ ನಿಂತಿತು. ಆ ಅರಮನೆಯಲ್ಲಿ ಚಿನ್ನ ಆಭರಣಗಳು ಮತ್ತು ಅಮೂಲ್ಯ ರತ್ನಗಳ ಭಂಡಾರ ತುಂಬಿತ್ತು. ಅವನ ಎಲ್ಲ ಮಕ್ಕಳು ಈ ಅದ್ಭುತ ದೃಶ್ಯವನ್ನು ನೋಡಿ ಸಂತೋಷದಿಂದ ತೃಪ್ತರಾಗಿದ್ದರು. ಕೆಲವು ದಿನಗಳ ನಂತರ ಆ ರೈತ ತನ್ನ ಮಗಳಿಗಾಗಿ ಒಂದು ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡಿದನು. ಆ ರೈತನು ಇಷ್ಟು ಶ್ರೀಮಂತನಾದ ನಂತರವೂ ತನ್ನ ಭಕ್ತಿ ಮತ್ತು ಶ್ರದ್ಧೆಯನ್ನು ಎಂದಿಗೂ ಬಿಡಲಿಲ್ಲ. ಅವನು ಪ್ರತಿದಿನ ದುರ್ಗಾದೇವಿಯನ್ನು ಪೂಜಿಸುತ್ತಿದ್ದನು ಮತ್ತು ಅವಳಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದನು. ಅವನ ಜೀವನವು ಈಗ ಆನಂದ ಮತ್ತು ಸಮೃದ್ಧಿಯಿಂದ ತುಂಬಿತ್ತು. ಅವನ ಕುಟುಂಬವು ದುರ್ಗಾದೇವಿಯ ಕಡೆಗೆ ಭಕ್ತಿ ಮತ್ತು ಸಮರ್ಪಣೆಯನ್ನು ಅಳವಡಿಸಿಕೊಂಡಿತು ಮತ್ತು ಅವರೆಲ್ಲರೂ ತಾಯಿಯ ಆಶೀರ್ವಾದದಿಂದ ಸುಖಮಯ ಜೀವನವನ್ನು ನಡೆಸಲು ಪ್ರಾರಂಭಿಸಿದರು. ಈ ಕಥೆಯನ್ನು ಹೇಳಿದ ನಂತರ ಭಗವಾನ್ ಶಿವನು ಹೇಳುತ್ತಾರೆ, ಈ ರೀತಿಯಾಗಿ ನಾನು ನಿಮಗೆ ನವರಾತ್ರಿ ವ್ರತದ ಮಹಾನ್ ಕಥೆಯನ್ನು ಹೇಳಿದ್ದೇನೆ. ಈ ಕಥೆಯನ್ನು ಕೇಳುವುದರಿಂದಲೇ ವ್ರತವನ್ನು ಆಚರಿಸುವ ಮನುಷ್ಯನ ಎಲ್ಲ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಯಾರು ಇಡೀ ನವರಾತ್ರಿ ಉಪವಾಸ ಮಾಡಲು ಅಸಮರ್ಥರಾಗಿರುತ್ತಾರೋ ಅವರು ಮೊದಲ ಅಥವಾ ಕೊನೆಯ ದಿನದ ಉಪವಾಸವನ್ನು ಆಚರಿಸಿ ಯಥಾಶಕ್ತಿ ಫಲವನ್ನು ಪಡೆಯಬಹುದು. ನವರಾತ್ರಿಯ ಕೊನೆಯ ದಿನ ವ್ರತವನ್ನು ಆಚರಿಸುವವನು ಪೂಜೆ, ಕನ್ಯಾಪೂಜೆ ಮತ್ತು ಬ್ರಾಹ್ಮಣ ಭೋಜನವನ್ನು ಖಂಡಿತವಾಗಿ ಮಾಡಬೇಕು. ಹೀಗೆ ಮಾಡುವುದರಿಂದ ಅವನ ವ್ರತವು ಯಶಸ್ವಿಯಾಗುತ್ತದೆ. ಈ ಭೂಲೋಕದಲ್ಲಿ ಯಾವುದೇ ರೀತಿಯ ವ್ರತಗಳು ಅಥವಾ ದಾನಗಳು ಈ ನವರಾತ್ರಿ ವ್ರತಕ್ಕೆ ಸಮಾನವಲ್ಲ. ಏಕೆಂದರೆ ಈ ವ್ರತವು ಯಾವಾಗಲೂ ಧನಧಾನ್ಯವನ್ನು ನೀಡುತ್ತದೆ, ಸುಖ ಹಾಗೂ ಸಂತಾನವನ್ನು ಹೆಚ್ಚಿಸುತ್ತದೆ, ಆಯುಷ್ಯು ಹಾಗೂ ಆರೋಗ್ಯವನ್ನು ನೀಡುತ್ತದೆ, ಸ್ವರ್ಗ ಹಾಗೂ ಮೋಕ್ಷವನ್ನು ನೀಡುತ್ತದೆ. ವಿದ್ಯೆ, ಧನ ಇವುಗಳಲ್ಲಿ ಮನುಷ್ಯನು ಯಾವುದನ್ನು ಬಯಸಿದರೂ ಅವನು ಈ ಸೌಭಾಗ್ಯ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಆಚರಿಸುವುದರಿಂದ ವಿದ್ಯೆಯನ್ನು ಬಯಸುವ ಮನುಷ್ಯನು ಸಮಸ್ತ ವಿದ್ಯೆಯನ್ನು ಪಡೆಯುತ್ತಾನೆ ಮತ್ತು ತನ್ನ ರಾಜ್ಯದಿಂದ ವಂಚಿತನಾದ ರಾಜನು ಮತ್ತೆ ತನ್ನ ರಾಜ್ಯವನ್ನು ಪಡೆಯುತ್ತಾನೆ. ಪೂರ್ವಜನ್ಮದಲ್ಲಿ ಈ ಉತ್ತಮ ವ್ರತವನ್ನು ಆಚರಿಸಿದವರು ಈ ಜನ್ಮದಲ್ಲಿ ರೋಗಸ್ಥರಾಗಿ ಬಡವರಾಗಿ ಹಾಗೂ ಸಂತಾನರಹಿತರಾಗಿರುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ನಾರದ, ಈಗ ನಾನು ನಿಮಗೆ ಈ ವ್ರತಕ್ಕೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ಹೇಳುತ್ತೇನೆ. ಇದನ್ನು ಗಮನವಿಟ್ಟು ಕೇಳಿ. ನವರಾತ್ರಿ ವ್ರತದ ಆರಂಭವು ಮನುಷ್ಯನು ದೃಢ ನಿಶ್ಚಯ ಮತ್ತು ಶುದ್ಧ ಮನಸ್ಸಿನಿಂದ ವ್ರತವನ್ನು ಆಚರಿಸಲು ಸಂಕಲ್ಪ ಮಾಡಿದಾಗ ಆಗುತ್ತದೆ. ಈ ಸಂಕಲ್ಪವೇ ಆ ಪ್ರಯಾಣದ ಆರಂಭ. ಅದು ವ್ಯಕ್ತಿಯನ್ನು ದುರ್ಗಾದೇವಿಯ ಕೃಪೆಯವರೆಗೆ ತಲುಪಿಸುತ್ತದೆ. ಯಾವಾಗ ಒಬ್ಬ ವ್ಯಕ್ತಿ ದುರ್ಗಾದೇವಿಯ ಆಶೀರ್ವಾದಕ್ಕಾಗಿ ವ್ರತದ ಸಂಕಲ್ಪ ಮಾಡುತ್ತಾನೋ ಆಗ ಅವನು ತನ್ನ ಮನಸ್ಸು ಮತ್ತು ದೇಹವನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಶುದ್ಧತೆ ಕೇವಲ ಹೊರಗಿನದಲ್ಲ, ಮನಸ್ಸಿನ ಆಂತರಿಕ ಪವಿತ್ರತೆ ಕೂಡ ಅವಶ್ಯಕ. ಇದೇ ಕಾರಣದಿಂದ ವ್ರತದ ಆರಂಭವು ಸಂಕಲ್ಪದಿಂದ ಆಗುತ್ತದೆ. ಇದರಲ್ಲಿ ವ್ಯಕ್ತಿಯು ತನ್ನನ್ನು ದುರ್ಗಾದೇವಿಯ ಚರಣಗಳಿಗೆ ಅರ್ಪಿಸಿಕೊಳ್ಳುತ್ತಾನೆ. ವ್ರತದ ಸಮಯದಲ್ಲಿ ಆಹಾರದ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಯಾರಾದರೂ 9 ದಿನಗಳ ಕಾಲ ಉಪವಾಸ ಮಾಡಲು ಸಾಧ್ಯವಾದರೆ ಅದು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಆದರೆ ದೈವಿಕ ಕಾರಣಗಳಿಂದ ಅದು ಸಾಧ್ಯವಾಗದಿದ್ದರೆ ಫಲಹಾರ ಅಥವಾ ಒಂದು ಹೊತ್ತಿನ ಊಟವನ್ನು ಸೇವಿಸಬಹುದು. ಆಹಾರದಲ್ಲಿ ಸಾತ್ವಿಕತೆ ಇರಬೇಕು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮಾಂಸಾಹಾರದಿಂದ ದೂರವಿರಬೇಕು. ಸಂಯಮದಿಂದ ಜೀವನ ನಡೆಸುವುದು ನಿಜವಾದ ಉಪಾಸನೆ. ನೀವು ದುರ್ಗಾದೇವಿಯನ್ನು ಆರಾಧಿಸುವಾಗ ಅವರಿಗೆ ಕೇವಲ ಹೂ ಅಥವಾ ದೀಪದಿಂದಲ್ಲ, ನಿಮ್ಮ ಹೃದಯದ ಭಕ್ತಿಯಿಂದ ಅರ್ಪಿಸಿ. ದುರ್ಗಾದೇವಿಗೆ ಕೆಂಪು ಪುಷ್ಪಗಳು ವಿಶೇಷ ಪ್ರಿಯವಾದವು. ಆದ್ದರಿಂದ ಅವರ ಪೂಜೆಯಲ್ಲಿ ಕೆಂಪು ಹೂಗಳನ್ನು ಅರ್ಪಿಸುವುದು ಉತ್ತಮ. ಆದರೆ ಅದಕ್ಕಿಂತಲೂ ಮುಖ್ಯವಾದದ್ದು ನಿಮ್ಮ ಮನಸ್ಸಿನ ಪೂರ್ಣ ಸಮರ್ಪಣೆ. ಪೂಜೆಯ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ದುರ್ಗಾದೇವಿಯ 9 ರೂಪಗಳಲ್ಲಿ ಪ್ರತಿಯೊಂದು ರೂಪಕ್ಕೂ ಅರ್ಪಿಸಿ. ಪ್ರತಿದಿನ ಒಂದೊಂದು ರೂಪವನ್ನು ಪೂಜಿಸಿ ಮತ್ತು ಅವರ ಶಕ್ತಿಯನ್ನು ಧ್ಯಾನಿಸಿ. ಪೂಜೆ ಮಾಡುವುದರ ಜೊತೆಗೆ ಅವರ ಕಥೆಗಳನ್ನು ಕೇಳುವುದು ಮತ್ತು ಹೇಳುವುದು ಕೂಡ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ವ್ರತದ ಈ ದಿನಗಳಲ್ಲಿ ಕೋಪ, ಲೋಭ, ಮೋಹ ಮತ್ತು ದ್ವೇಷದಿಂದ ದೂರವಿರಬೇಕು. ಇದು ಆತ್ಮನಿಯಂತ್ರಣ ಮತ್ತು ಸಾಧನೆಯ ಸಮಯ.
ನಿಮ್ಮ ಮನಸ್ಸಿನಲ್ಲಿ ಸತ್ಯ, ಅಹಿಂಸೆ ಮತ್ತು ಸಂಯಮದ ನಿಯಮಗಳನ್ನು ಪಾಲಿಸುವುದು ಉತ್ತಮ. ಈ ಸಮಯದಲ್ಲಿ ನಿಮ್ಮ ಮಾತುಗಳು ಮತ್ತು ಕರ್ಮಗಳಿಂದ ಯಾರ ಹೃದಯವನ್ನು ನೋಯಿಸಬೇಡಿ. ಈ ವ್ರತ ಕೇವಲ ದೇಹಕ್ಕೆ ಕಷ್ಟ ಕೊಡುವುದಲ್ಲ, ಆತ್ಮವನ್ನು ಶುದ್ಧೀಕರಿಸುವ ಸಮಯ. ನೀವು ನಿಮ್ಮ ಮನಸ್ಸು ಮತ್ತು ಹೃದಯವನ್ನು ಎಷ್ಟು ಪವಿತ್ರವಾಗಿಟ್ಟುಕೊಳ್ಳುತ್ತೀರೋ ಅಷ್ಟು ದುರ್ಗಾದೇವಿಯ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಈ ರೀತಿಯಾಗಿ ಭಗವಾನ್ ಶಿವನು ನಾರದರಿಗೆ ನವರಾತ್ರಿಯ ಮಹತ್ವವನ್ನು ಒಂದು ಕಥೆಯ ಮೂಲಕ ಹೇಳುತ್ತಾರೆ. ವೀಕ್ಷಕರೇ, ಈಗ ನವರಾತ್ರಿಯಲ್ಲಿ ಸಿಗುವ ಕೆಲವು ಸೂಚನೆಗಳ ಬಗ್ಗೆ ತಿಳಿಯೋಣ. ನಿಮಗೂ ಇಂತಹ ಸೂಚನೆಗಳು ಸಿಕ್ಕರೆ ದುರ್ಗಾಮಾತೆ ನಿಮ್ಮ ಮೇಲೆ ಪ್ರಸನ್ನಳಾಗಲಿದ್ದಾಳೆ ಎಂದು ತಿಳಿಯಿರಿ. ವೀಕ್ಷಕರೇ, ನವರಾತ್ರಿಯಲ್ಲಿ ತಾಯಿಯ ಪೂಜೆ ಮಾಡುವಾಗ ತಾಯಿಯ ಮೂರ್ತಿ ನಿಮ್ಮನ್ನು ನೋಡಿ ನಗುತ್ತಿರುವಂತೆ ಅಥವಾ ದುರ್ಗಾದೇವಿಯ ತುಟಿಗಳು ಅಲುಗಾಡುತ್ತಿರುವಂತೆ ನಿಮಗೆ ಅನಿಸಿದರೆ, ಇದ್ದಕ್ಕಿದ್ದಂತೆ ದುರ್ಗಾಮಾತೆ ನಿಮ್ಮನ್ನೇ ನೋಡುತ್ತಿರುವಂತೆ ನಿಮಗೆ ಅನಿಸಿದರೆ ಇದು ಬಹಳ ಶುಭ ಸೂಚನೆ. ವೀಕ್ಷಕರೇ, ಈ ಕತೆ ನಿಮಗೆ ಹೇಗನಿಸಿತು ಎಂದು ಕಾಮೆಂಟ್ ಮಾಡಿ ಖಂಡಿತ ತಿಳಿಸಿ. ಮಾಹಿತಿ ಚೆನ್ನಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ಜೈ ದುರ್ಗಾ ಮಾತೆ ಮತ್ತು ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಇದರೊಂದಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವೆಲ್ಲರೂ ಈ ವಿಡಿಯೋವನ್ನು ಇಲ್ಲಿಯವರೆಗೆ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.